ನಿನ್ನೆ ನಾವು ಅಯೋಧ್ಯದಲ್ಲಿ ಶ್ರೀರಾಮನ ದರ್ಶನವನ್ನು ಹಾಗೂ ಹನುಮನ ದರ್ಶನವನ್ನು ಮಾಡಿದ್ವಿ. ಅಯೋಧ್ಯದಲ್ಲಿ ಅಷ್ಟೇ ಪವಿತ್ರವಾದಂಥ ನದಿ ಕೂಡ ಇದೆ ಅಲ್ವಾ, ಸರಿಯೋ ನದಿ. ಅದನ್ನು ಇವತ್ತು ನೋಡೋದಕ್ಕೆ ಹಾಗೂ ಅಲ್ಲಿ ಸ್ನಾನ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ಅದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡ್ತೀನಿ. ಹಾಗೆ ನೀವು ಕೂಡ ಸರಿಯೋ ನದಿ ನೋಡ್ಬೋದು, ಬನ್ನಿ. ಹಾಗೆ ಅದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೂಡ ಕೊಡ್ತೀನಿ. ಭಗವಾನ್ ವಿಷ್ಣುವಿನ ಕಣ್ಣುಗಳ ಮೂಲಕ ಸರಿಯೋ ನದಿ ಕಾಣಿಸಿತೆಂದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಆನಂದ ರಾಮಾಯಣದ ಯಾತ್ರಾಕಥೆಯ ಪ್ರಕಾರ ಪ್ರಾಚೀನ ಕಾಲದಲ್ಲಿ ಸಂಕಾಸುರ ಎನ್ನುವ ದೈತ್ಯನು ವೇದಗಳನ್ನು ಕದ್ದು ಸಮುದ್ರಕ್ಕೆ ಎಸೆದು ಅದೇ ಸಮುದ್ರದಲ್ಲಿ ತಾನೂ ಕೂಡ ಅಡಗಿಕೊಳ್ಳುತ್ತಾನೆ. ನಂತರ ಭಗವಾನ್ ವಿಷ್ಣು ಮತ್ಸ್ಯಾವತಾರವನ್ನು ತೆಗೆದುಕೊಂಡು ದೈತ್ಯ ರಾಕ್ಷಸನನ್ನು ಸಂಹಾರ ಮಾಡಿ ವೇದಗಳನ್ನು ಭಗವಾನ್ ಬ್ರಹ್ಮನಿಗೆ ಹಿಂದಿರುಗಿಸುತ್ತಾನೆ. ಆ ಸಂದರ್ಭದಲ್ಲಿ ಭಗವಾನ್ ವಿಷ್ಣುವಿನ ಕಣ್ಣುಗಳಿಂದ ಪ್ರೇಮಾಶ್ರು ಹರಿಯಿತು. ಬ್ರಹ್ಮನು ಆಗ ವಿಷ್ಣುವಿನ ಪ್ರೇಮಾಶ್ರುವನ್ನು ಮಾನಸ ಸರೋವರಕ್ಕೆ ಸೇರಿಸುವ ಮೂಲಕ ಭದ್ರಪಡಿಸಿದನು. ನಂತರ ಈ ನೀರನ್ನು ಮಹಾಪರಾಕ್ರಮಿ ವೈಶ್ರವ ಮಹಾರಾಜನು ತನ್ನ ಬಾಣದ ಮೂಲಕ ಮಾನಸ ಸರೋವರದಿಂದ ಹೊರತೆಗೆದನು. ಈ ಜಲಧಾರೆಯೇ ಸರಿಯೋ ನದಿ ಎಂದು ಕರೆಯಲಾಯಿತು. ಭಗೀರಥ ಮಹಾರಾಜನು ತನ್ನ ಪೂರ್ವಜರ ಒಳಿತಿಗಾಗಿ ಗಂಗಾಳನ್ನು ಭೂಮಿಗೆ ಕರೆತಂದು ಗಂಗಾ ಮತ್ತು ಸರಿಯೋ ನದಿ ಸಂಗಮ ಮಾಡಿದನು. ರಾಮನ ಜನ್ಮಭೂಮಿಯಾದ ಅಯೋಧ್ಯೆ ಉತ್ತರ ಪ್ರದೇಶದ ಸರಿಯೋ ನದಿಯ ಬಲದಂಡೆಯಲ್ಲಿ ಇದೆ. ಅಯೋಧ್ಯೆಯ ಹಿಂದೂಗಳ ಪ್ರಾಚೀನ ಮತ್ತು 7 ಪವಿತ್ರ ಯಾತ್ರಾ ಸ್ಥಳಗಳಲ್ಲಿ ಒಂದಾಗಿದೆ. ಅಯೋಧ್ಯೆಯನ್ನು ಅರ್ಥವೆಂದರೆ ಈಶಪುರಿ ಎಂದು ವಿವರಿಸಲಾಗಿದೆ. ರಾಮಾಯಣದಲ್ಲಿ ಉಲ್ಲೇಖಿಸಿರುವಂತೆ ಭಗವಾನ್ ರಾಮನು ಸರಿಯೋ ನದಿಯಲ್ಲಿ ಜಲಸಮಾಧಿಯನ್ನು ತೆಗೆದುಕೊಳ್ಳುತ್ತಾನೆ. ರಾಮನು ಸರಿಯೋ ನದಿಯಲ್ಲಿ ಜಲಸಮಾಧಿಯನ್ನು ಆಯ್ದುಕೊಂಡಾಗ ಪರಶಿವನು ಕೋಪದಿಂದ ಸರಿಯೋವನ್ನು ಶಪಿಸಿದನು ಎಂದು ಉತ್ತರ ರಾಮಾಯಣದಲ್ಲಿ ಹೇಳಲಾಗಿದೆ. ಕೋಪದಿಂದ ಶಿವನು ಯಾರು ಸರಿಯೋ ನದಿಯಲ್ಲಿ ಸ್ನಾನ ಮಾಡುತ್ತಾರೋ ಅಥವಾ ಸರಿಯೋ ನದಿ ನೀರನ್ನು ಬಳಸುವರೋ ಪಾಪದ ಪಾಲುದಾರರಾಗುತ್ತಾರೆ ಎಂದು ಶಾಪವನ್ನು ನೀಡುತ್ತಾನೆ. ಶಾಪದಿಂದ ಚಿಂತೆಗೊಳಗಾದ ಸರಿಯೋ ನದಿಯು ಶಿವನ ಆಶ್ರಯವನ್ನು ಪಡೆದುಕೊಂಡು ನಡೆದ ಘಟನೆಯನ್ನು ವಿವರಿಸಿತು. ನಂತರ ಶಿವನ ಕೋಪವು ಕಡಿಮೆಯಾಯಿತು. ಆಗ ಶಿವನು ಸರಿಯೋ ನದಿಯಲ್ಲಿ ಸ್ನಾನ ಮಾಡಿದವರಿಗೆ, ನೀರನ್ನು ಬಳಸದವರಿಗೆ ಶಾಪ ಬರುವುದಿಲ್ಲ. ಆದರೆ ನಿಮ್ಮ ನೀರನ್ನು ಪೂಜೆಯಲ್ಲಿ ಬಳಸಲು ಸಾಧ್ಯವಿಲ್ಲವೆಂದು ತನ್ನ ಶಾಪವನ್ನು ಕಡಿಮೆ ಮಾಡಿದನು.
ಸರಿಯೋ ನದಿ ಉತ್ತರ ಪ್ರದೇಶದ ಬಹರಾಯಿಚ್ ಜಿಲ್ಲೆಯಿಂದ ಉಗಮ. ಸರಿಯೋ ನದಿಯು ಉತ್ತರ ಪ್ರದೇಶದ ಬಹರಾಯಿಚ್ ಜಿಲ್ಲೆಯಿಂದ ಉಗಮವಾಗಿ ಗೋಂಡಾ ಮೂಲಕ ಅಯೋಧ್ಯೆಯನ್ನು ಸೇರುತ್ತದೆ. ಈ ಹಿಂದೆ ಸರಿಯೋ ನದಿ ಗೋಂಡಾದ ಪರಸಪುರ ತಹಸೀಲ್ನಲ್ಲಿರುವ ಪಸಕಾ ಎನ್ನುವ ಯಾತ್ರಾ ಸ್ಥಳದಲ್ಲಿ ಘಾಗ್ರಾ ನದಿಯನ್ನು ಸಂಗಮಿಸಿತು. ಆದರೆ ಈಗ ಅಲ್ಲಿ ಅಣೆಕಟ್ಟನ್ನು ನಿರ್ಮಿಸಿರುವುದರಿಂದ ಈ ನದಿಯು ಪಸಕಾಕ್ಕಿಂತ 8 ಕಿಲೋಮೀಟರ್ ದೂರದಲ್ಲಿ ಚಂದಾಪುರ ಎನ್ನುವ ಸ್ಥಳದಲ್ಲಿ ಸಂಧಿಸುತ್ತದೆ. ಸರಿಯೋ ನದಿಯನ್ನು ಅಯೋಧ್ಯೆ ತನಕ ಸರಿಯೋ ನದಿ ಎಂದು ಕರೆಯಲಾಗುತ್ತದೆ. ಆದರೆ ಅಯೋಧ್ಯೆಯ ನಂತರ ಸರಿಯೋ ನದಿಯನ್ನು ಘಾಗ್ರಾವೆಂದು ಕರೆಯಲಾಗುತ್ತದೆ. ಋಗ್ವೇದದಲ್ಲೂ ಉಲ್ಲೇಖಗೊಂಡಿರುವ ಸರಿಯೋ ನದಿ ಸುಮಾರು 160 ಕಿಲೋಮೀಟರ್ ಉದ್ದವನ್ನು ಹೊಂದಿದೆ. ರಾಮನ ಜನ್ಮಭೂಮಿಯ ಮೂಲಕ ನದಿಯು ಹಾದು ಹೋಗುವುದರಿಂದ ಇದನ್ನು ಅತ್ಯಂತ ಪವಿತ್ರ ನದಿಯೆಂದು ಉಲ್ಲೇಖಿಸಲಾಗಿದೆ. ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಮಸ್ಕಾರ ಎಲ್ಲರಿಗೂ, ಶುಭ ದಿನ, ಶುಭವಾಗಲಿ.